ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ಪಟ್ಟಣದಲ್ಲಿ ಅಪೂರ್ಣಗೊಂಡಿರುವ ಮಹರ್ಷಿ ವಾಲ್ಮೀಕಿ ಭವನದ ಮುಂದುವರೆದ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡುವ ಮೂಲಕ ಭವನ ಪೂರ್ಣಗೊಳಿಸಲು ಅನುವು ಮಾಡಿಕೊಡಲಾಗುತ್ತದೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಭರವಸೆ ನೀಡಿದರು. ಪೂರ್ವ ನಿಗದಿತ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬುಧವಾರ ಮಹರ್ಷಿ ವಾಲ್ಮೀಕಿ ಶಾಲೆಗೆ ಭೇಟಿ ನೀಡಿ ಅಪೂರ್ಣಗೊಂಡಿರುವ ವಾಲ್ಮೀಕಿ ಭವನ ಕಟ್ಟಡವನ್ನು ವೀಕ್ಷಿಸಿ ಅನುದಾನ ಬಿಡುಗಡೆಯ ಭರವಸೆ ನೀಡಿದರು. ಮೊದಲಿಗೆ ಶಾಲಾ ಆವರಣದಲ್ಲಿ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿ ನಂತರ ತಾವೇ ಅನುದಾನ ನೀಡಿದ್ದ ಗಣಕಯಂತ್ರ ಕೊಠಡಿಯನ್ನು ಉದ್ಘಾಟಿಸಿ ನಾಯಕ ಸಮಾಜ ಹಾಗೂ ಶಾಲಾ ಆಡಳಿತದ ವತಿಯಿಂದ ನೀಡಲಾದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು.
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಣ್ಣ ಅವ್ರಿಗೆ.
ಅಣ್ಣವ್ರೆ, ಅತ್ತವಣ್ಣ.
ನಾಗರಾಜ್ ಇಲ್ಲಿದೆ.
ಅಲ್ಲೇ ನಿಂತಾರ ಸರ್. ಅಲ್ಲೇ ನಿಂತಾರಲ್ಲ ಸರ್.
ಕತ್ರಿಯಲ್ಲಿ ಕತ್ರಿ.
ಅವರೆಲ್ಲ ಅಲ್ಲೇ ನಿಂತಾರಲ್ಲ.
ಕತ್ರಿ ಅಲ್ಲೇ ಇರ್ಲಿ ಬಿಡ, ಅಲ್ಲ ಅಲ್ಲಿ ಇಡು, ಅಲ್ಲಿ ಇಡು.
ಇಂಜಿನಿಯರ್ ಕಳಿಸ್ತೀರಿ ನೀವು, ಅವಾಯ್ಡ್ ಮಾಡ್ತೀರಿ.
ಅಷ್ಟು ಬೆಳಿಬೇಕಂತ ಸಹಾಯ ಮಾಡಿದ್ದೆ, ಆ ರೀತಿ ನಡೀತಾ ಬಂದಿದ್ದೇವೆ. ಇದು ಖಾಸಗಿ
ಈಗ ಹಲವಾರು ಬೇಡಿಕೆ ಇಟ್ಟಿದ್ದಾರೆ ಮುಂದೆ.
ಇಟ್ಟಿದ್ದಾರೆ, ಬೇಕಾಯ್ತು ಸುಮಾರು ಅದನ್ನ ಪೂರ್ಣ ಜವಾಬ್ದಾರಿ ಇದೆ. ಸುಮಾರು ಎಂಬತ್ತು ಎಂಬತ್ತು ಪರ್ಸೆಂಟ್ ಪರ್ಸೆಂಟ್ಗೆ ಅದು ಪೂರ್ಣ ಪ್ರಮಾಣ ಸಾಧ್ಯ ಖಂಡಿತವಾಗಿ.
ಹಲವಾರು ವರ್ಷದಿಂದ ಬೇಡಿಕೆ ಇನ್ನೂ ಆಗಿಲ್ಲ ಅಂತ ಬಹಳ ಒತ್ತಾಯ.
ಸುಮಾರು ಕಡೆ ಇಲ್ಲಿದೆ, ಈಗ ಮೈಸೂರು ಹೋಗಿ ಬಂದ್ವಿ, ಅಲ್ಲಿದೆ, ಈ ಕಡೆ ಅರ್ಧ ನಿಂತಿದೆ. ಸೊ ಸರ್ಕಾರ
ಬೇಡಿಕೆಯಲ್ಲಿ ನಿಮ್ದು ಬೇಡಿಕೆ ಜಾಸ್ತಿ ಇದೆ, ನಿಮ್ದು ಬೇಡಿಕೆ.
ಸಾಹೇಬ್ರೆ, ಜಾ- ಜಾತಿ ಜನ ಜಾತಿ ಗಣಿತ.
ಏನ್ ಮಾಡ್ಬೇಕು ನೀವೇ ಹೇಳಿ.
ಸರ್, ಈಗ ನಿಮ್ಗೆ ನಿಮ್ಮ ಒಪಿನಿಯನ್ ಹೇಗಿದೆ?
ನಿಮಗೆ ಹೇಳಿ.
ಎಲ್ಲರಿಗೂ ಅನುಕೂಲ ಆಗೋ ರೀತಿ.
ಅಷ್ಟೇ ನಮ್ದು ಆದದ ಈಗಲೇ ಅನುಕೂಲ ಮಾಡಬೇಕು. ಈಗಲೇ ಹತ್ತು ಸಾರಿ ಹೇಳಿದ್ದೀನಿ, ನೋಡಿರ್ಬೋದು, ಹೇಳಿದ್ದೀನಿ. ಯಾರಿಗೂ ಅನ್ಯಾಯ ಆಗಬಾರ್ದು, ಎಲ್ಲ ಸಿಗ್ಬೇಕು ನಮ್ಮ ಉದ್ದೇಶ.
ಮುಖ್ಯಮಂತ್ರಿ ಚೇಂಜ್ ಆಗೋ ಬಗ್ಗೆ ಏನು?
ರೆಡಿ.